Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಹೊರಗಡೆ ಬಂದು ಕೂತ್ಕೊಂಡು ತುಂಬಾ ಯೋಚನೆ ಮಾಡಿಕೊಂಡು ನಿದ್ದೆಗೆ ಹೋಗ್ತಾ ಇರ್ತಾಳೆ. ಹಾಗೆ ನಿದ್ದೆಗೆ ಹೋಗ್ತಾ ಬೀಳಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಬಂದ್ಬಿಟ್ಟು, ಏನು ಮೇಡಮ್ ಇದು ಇವಾಗ ಬಿದ್ದೋಗ್ತಿದ್ರಲ್ಲ, ಯಾಕೆ ಮೈ ಹುಷಾರಿಲ್ವಾ ಅಂತ ಹೇಳಿ ಕೇಳಿದಾಗ ಈ ಕಡೆ ದೇವಯಾನಿ ಇದ್ದವಳು, ಏನು ಮಾತಾಡ್ತಾ ಇದೀಯ ನೀನು, ಏನೋ ಕಾಯಿಲೆ ಬಂದವ್ರಿಗೆ ಹೇಳ್ದಂಗೆ ಹೇಳ್ತಾ ಇದೀಯಲ್ಲ ಅಂತ ಹೇಳಿ ಈ ಕಡೆ ದೇವಯಾನಿ ಕೇಳ್ತಾಳೆ. ಇಲ್ಲ ಮೇಡಮ್, ಯಾಕೋ ನೀವು ತುಂಬಾ ಯೋಚನೆ ಮಾಡಿಕೊಂಡು ಈಗ ಕೆಳಗಡೆ ಬಿದ್ದೋಗ್ತಿದ್ರಿ, ಅದಕ್ಕೆ ನಾನು ಇಟ್ಕೊಳ್ಳೋದಕ್ಕೆ ಅಂತ ಬೇಗ ಬಂದೆ, ಇಲ್ಲಾಂದರೆ ಏನು ಹೆಚ್ಚು ಕಮ್ಮಿ ಆಗ್ತಿತ್ತು ಗೊತ್ತಾ ನಿಮಗೆ ಅಂತ ಹೇಳಿ ಈ ಕಡೆ ಅಶ್ವಿನಿ ಕೇಳ್ತಾಳೆ. ಹಾಗೆ ಏನಿಲ್ಲ, ನನಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಆ ಮನೇಲಿ ಅಜಿತ್ ಹಾಗೆ ಭೂಮಿ ಇಡೀ ವಟಾರದವ್ರನ್ನೇ ಕರ್ಕೊಂಡು ಬಂದಿದ್ದಾನೆ, ಅವ್ರು ನೋಡಿದ್ರೆ ನೈಟೆಲ್ಲ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ, ಆ ಮಕ್ಕಳು ಕೂಡ ಕೂಗಾಡ್ತವೆ, ಹಾಗೆ ಒಬ್ಬ ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಹಾಡಾಕೊಂಡು ಕೂತ್ಕೊತಾನೆ, ಇನ್ನೆಲ್ಲಿ ನಿದ್ದೆ ಮಾಡೋದು, ನೆಮ್ಮದಿನೇ ಇಲ್ದಂಗಾಗಿದೆ ಅಂತ ಹೇಳಿ ಈ ಕಡೆ ದೇವಯಾನಿ ಅಶ್ವಿನಿ ಹತ್ರ ಹೇಳ್ತಾಳೆ. ಹಾಗೆ ಅಶ್ವಿನಿ ಇದ್ದವಳು, ನೀವೇ ಅಲ್ವಾ ಮೇಡಮ್ ಅಜ್ಜಿ ಹತ್ರ ಸಪೋರ್ಟ್ ಮಾಡಿ ಇಲ್ಲೇ ಇರಲಿ ಅಂತ ಹೇಳಿದ್ದು, ಈಗ ನೋಡಿದ್ರೆ ನೀವೇ ಈ ಥರ ಮಾತಾಡ್ತಿದ್ದೀರಾ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ ಅಲ್ಲಿಗೆ ಅಪೇಕ್ಷೆ ಬರ್ತಾಳೆ. ಥೂ, ಈ ಮನೆ ಏನು ಧರ್ಮಛತ್ರ ಆಗಿದೆ, ಎಲ್ಲೆಲ್ಲೋ ಬಟ್ಟೆ ಒಣಗಾಕ್ತಾರೆ ಹಾಗೆ ಹೀಗೆ ಅಂದ್ಕೊಂಡು ಬೈಕೊಂಡು ಬರ್ತಾ ಇರಬೇಕಾದ್ರೆ ಈ ಕಡೆ ದೇವಯಾನಿ ಇದ್ದವಳು, ಏನಮ್ಮ ಅಪೇಕ್ಷಾ ಆ ಥರ ಮಾತಾಡ್ಕೊಂಡು ಬರ್ತಿದೀಯಾ ಅಂತ ಹೇಳಿ ಹೇಳಿದಾಗ, ಹೌದು ಅತ್ತೆ, ನಮ್ಮ ಮನೇಲಿ ಧರ್ಮಛತ್ರ ಆಗಿದೆ, ಎಲ್ಲಿ ಬೇಕಲ್ಲೇ ಬಟ್ಟೆ ಒಣಗಾಕ್ತಾರೆ ಈ ಜನ ಅಂತೂ ಅಂತೇಳಿ ಈ ಕಡೆ ಅಪೇಕ್ಷಾ ಬೈತಾ ಇರ್ತಾಳೆ. ಆದರೆ ಅತ್ತೆ, ನನಗೆ ಒಂದು ಡೌಟು, ಈ ಟೀ ಮರೋಳಿ ಭೂಮಿ ಜೊತೆ ಇನ್ನೊಬ್ಳು ಟೀ ಮರೋಳಿದ್ದಾಳಲ್ಲ, ಅವಳು ಭೂಮಿ ಹಾಗೆ ಅಜಿತ್ ರೂಮ್ ಹತ್ರ ಹೋಗಿ ಏನೋ ಮಾತಾಡೋದನ್ನು ಕೇಳಿಸ್ಕೊತಾ ಇದ್ಲು. ಹಾಗೆ ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಈ ಕಡೆ ಅವಳಿದ್ದವಳು ಯಾಕೆ ಇಲ್ಲಿದೆಯಾ ಅಂತ ಹೇಳಿದಾಗ, ಅಯ್ಯೋ ಭೂಮಿ ಹಾಗೆ ಅಜಿತ್ ಅವ್ರದ್ದು ಸಂಸಾರ ತುಂಬಾ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಹಾಗೆ ಅಪೇಕ್ಷಂಗೆ ಡೌಟ್ ಬರುತ್ತೆ. ಇವ್ರು ಮೂರು ಜನರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಹೋಗಿದ್ದ ತಕ್ಷಣವೇ ಇವರು ಬೇರೆದು ಏನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಗೆ ಅವಳಿಗೆ ಡೌಟ್ ಬರುತ್ತೆ. ಹಾಗೆ ಅದನ್ನು ದೇವಯಾನಿ ಜೊತೆ ಹೇಳಿದಾಗ ದೇವಯಾನಿ ಹಾಗೆ ಅಶ್ವಿನಿ ನಮಗೆ ಒಳ್ಳೆಯದೇ ಆಯಿತು ಅಂತ ಹೇಳಿ ಈ ಕಡೆ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಮಕ್ಕಳು ಕೂಡ ತುಂಬಾ ಬೇಜಾರಲ್ಲಿರಬೇಕಾದ್ರೆ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ, ಅವರಪ್ಪ ಅಮ್ಮ ಎಲ್ಲರೂ. ಅಲ್ಲಿಗೆ ಅಜಿತ್ ಹಾಗೆ ಭೂಮಿ ಎಲ್ಲರೂ ಕೂಡ ಹೋಗ್ತಾರೆ. ಯಾಕೆ ಮಕ್ಕಳ ಎಲ್ಲರೂ ಸಪ್ಕಿದ್ದೀರಾ ಅಂತ ಹೇಳಿ ಕೇಳಿದಾಗ, ಅಂಕಲ್ ನಮಗೆ ತುಂಬಾ ಬೇಜಾರಾಗ್ತಿದೆ, ಆಟಾಡೋಕ್ಕೆ ಯಾರೂ ಇಲ್ಲ ಅಂತ ಹೇಳಿ ಕೇಳಿದಾಗ, ಈ ಕಡೆ ಭೂಮಿ ಇದ್ದವಳು, ನಾವು ನಿಮ್ಮ ಜೊತೆ ಆಟ ಆಡೋಕೆ ಬರ್ತೀವಿ, ಈಗ ತುಂಬ ಖುಷಿ ಆಗ್ತಿದೆಯಾ ನಿಮಗೆ ಅಂತ ಹೇಳಿ ಕೇಳಿದಾಗ, ಹೌದು ಅಂಕಲ್, ನಾವು ಕಣ್ಣ ಮುಚ್ಚಲೆ ಆಟ ಆಡೋಣ ಅಂತ ಹೇಳಿ ಈ ಕಡೆ ಮಕ್ಕಳು ಕೇಳಿದಾಗ, ಫಸ್ಟು ಅಜಿತ್ ಅವನೇ ಕಳ್ಳ ಆಗಬೇಕು ಅಂತ ಹೇಳಿ ಈ ಕಡೆ ಮಕ್ಕಳು ಆಟ ಮಾಡ್ತಾರೆ. ಆಗ ಅಜಿತ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡ್ತಾ ಇರಬೇಕಾದ್ರೆ ಅಲ್ಲಿ ಅಶ್ವಿನಿ ಇದ್ದವಳು ಏನಾದರೂ ಮಾಡಿ ಅಜಿತ್ನ ಹಿಡ್ಕೋಬೇಕು ನನ್ನನ್ನು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಸಂಗೀತ ಇವಳು ಏನೋ ಪ್ಲ್ಯಾನ್ ಮಾಡ್ತಿದ್ದಾಳಲ್ಲ ಅಂತ ಹೇಳಿ ಅಜಿತ್ ಹತ್ರ ಭೂಮಿನ ತಳ್ತಾಳೆ. ಹಾಗೆ ಈ ಕಡೆ ಅಜಿತ್ ಕೂಡ ಕಣ್ಣಿಗೆ ಪಟ್ಟಿ ತೆಗೆದ್ಮೇಲೆ ಅವನಿಗೂ ಕೂಡ ತುಂಬಾ ಖುಷಿಯಿಂದ ಭೂಮಿನ ಇಟ್ಕೊಂಡಿರೋದು ನೋಡಿ ಹಾಗೆ ನಿಂತ್ಕೊಳ್ತಾನೆ. ಈ ಕಡೆ ಅಶ್ವಿನಿನೂ ಕೂಡ ತುಂಬಾ ಉರ್ಕೊಂಡು ಹಾಗೆ ನಿಂತಿರ್ತಾಳೆ. ಅಯ್ಯೋ, ನಾನು ಮಾಡಿದ ಪ್ಲ್ಯಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲ, ನನ್ನನ್ನು ಅಜಿತ್ ಇಟ್ಕೊಳ್ತಾನೆ ಅಂತ ಹೇಳಿದ್ರೆ ಈ ಕಡೆ ಭೂಮಿನೇ ಇಟ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ತುಂಬಾ ಕೋಪದಿಂದ ನಿಂತಿಟ್ಕೊಂಡಿರ್ತಾಳೆ. ಮತ್ತು ಈ ಕಡೆ ಅಜಿತ್ ಭೂಮಿ ಮತ್ತು ಇಟ್ಕೊಂಡಿರೋದನ್ನ ನೋಡಿ ತುಂಬಾ ಖುಷಿಯಿಂದ ಇರ್ತಾನೆ. ಹಾಗೆ ಭೂಮಿ ಔಟ್ ಅಂತ ಹೇಳಿ ಭೂಮಿ ಕಣ್ಣಿಗೆ ಬಟ್ಟೆನ ಕಟ್ಬಿಟ್ಟು ಅವನು ಕೂಡ ಇವಾಗ ಎಲ್ಲ ಮಕ್ಕಳ ಜೊತೆ ಆಟಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಎಲ್ಲರೂ ಕೂಡ ವಟಾರದವರು ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ವಟಾರದವರು ಎಲ್ಲರೂ ಖುಷಿಯಿಂದ ಇರೋದು ನೋಡಿ ಅಜಿತ್ ಹಾಗೆ ಭೂಮಿ ಇಬ್ಬರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಸಂಗೀತಂಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಎಲ್ಲರೂ ಕೂಡ ಆಟ ಆಡಿದಾದ್ಮೇಲೆ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಮಕ್ಕಳನ್ನ ಕರ್ಕೊಂಡ್ಬಿಟ್ಟು ಇಷ್ಟ ಆಯಿತಾ ನಿಮಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಹ್ಞೂ ಅಂಕಲ್, ತುಂಬಾ ಇಷ್ಟ ಆಯಿತು ಅಂತ ಹೇಳಿ ಈ ಕಡೆ ಮಕ್ಕಳು ಕೂಡ ಹೇಳಿದಾಗ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಮಕ್ಕಳನ್ನ ಕರ್ಕೊಂಡು ತುಂಬಾ ಖುಷಿಯಿಂದ ಇರ್ತಾರೆ. ಹಾಗೆ ಅಜಿತ್ ಕೆನ್ನೆಗೆ ಇಬ್ಬರು ಕೂಡ, ಅಂಕಲ್ ನೀವು ತುಂಬಾ ಚೆನ್ನಾಗಿ ಖುಷಿಯಿಂದ ಇರ್ತೀರ, ಹಾಗೆ ನಮಗೆ ತುಂಬಾ ಚೆನ್ನಾಗಿ ಆಟ ಆಡಿಸಿದ್ರಿ ಅಂತ ಹೇಳಿ ಇಬ್ಬರು ಕೂಡ ಅಜಿತ್ ಕೆನ್ನೆಗೆ ಮುತ್ಕೊಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಈ ಕಡೆ ಭೂಮಿ ರೂಮಲ್ಲಿ ನಾನು ಸಾಹೇಬ್ರನ್ನ ಒಂದು ಪ್ರಶ್ನೆ ಕೇಳಲೇಬೇಕು, ಅವರು ಏನು ಅಂದ್ಕೊಂಡಿದ್ದಾರೆ ನನ್ನನ್ನು, ನನಗೆ ಬಟ್ಟೆ ಐರನ್ ಮಾಡೋದಕ್ಕೆ ಹೇಳ್ತಾರೆ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ಗೆ ಬೈಕೊಂಡು ನಿಂತಿರ್ತಾಳೆ. ಅಲ್ಲಿ ಅಜಿತ್ ಬಂದು, ಏನು ಮಾತಾಡ್ತಾ ಇದೀಯಾ ಅಂತ ಹೇಳಿ ಕೇಳಿದಾಗ, ಏನೂ ಇಲ್ಲ ಸಾಹೇಬ್ರೆ ಅಂತ ಹೇಳಿ ಹೇಳಿದಾಗ ಅಜಿತ್ ಅಲ್ಲಿಂದ ಹೊರಟೋಗ್ತಾನೆ. ಹಾಗೆ ಭೂಮಿ ಅಜಿತ್ನ ಬಟ್ಟೆ ಹಿಡ್ಕೊಂಡು ಹಾಗೆ ಕನಸನ್ನ ಕಾಣ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಬಂದ್ಬಿಟ್ಟು, ಏ ಭೂಮಿ, ನನ್ನ ಮಗನ ಬಟ್ಟೆ ಹಿಡ್ಕೊಂಡು ಏನು ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಈ ಕಡೆ ಸಂಗೀತ ಬಂದು ಕೇಳಿದಾಗ, ಏನಿಲ್ಲ ಅತ್ತೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಆ ಕಡೆ ಹೊರಗಡೆ ಅಶ್ವಿನಿ ಹಾಗೆ ಅಪೇಕ್ಷೆ ಇಬ್ಬರು ನಿಂತ್ಕೊಂಡು ಸಂಗೀತ ಜೊತೆ ಮಾತಾಡ್ತಿರ್ತಾಳೆ ಭೂಮಿ. ಆ ಬಟ್ಟೆ ಇಟ್ಕೊಂಡಿರೋದನ್ನು ನೋಡಿ ನಮ್ಮ ಅಜಿತ್ ಬಟ್ಟೆ ಇಟ್ಕೊಂಡು ನೋಡೋದು ಬಿಟ್ಟರೆ ಈ ಭೂಮಿನ ಮೈ ಉರಿಯುತ್ತೆ ಅಂತ ಹೇಳಿ ಈ ಕಡೆ ಅಪೇಕ್ಷಾ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಅಜಿತ್ ಮತ್ತು ಆ ಕಾನ್ಸ್ಟೇಬಲ್ ಇಬ್ಬರು ಕೂಡ ವಾಕಿ ಅಂತ ಬಂದಿರ್ತಾರೆ. ಇಬ್ಬರು ಕೂಡ ವಾಕ್ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸತ್ಯ ಬರ್ತಾನೆ. ಸತ್ಯ ಬಂದಿದ್ದಾದ್ಮೇಲೆ ಎಲ್ಲರಪ್ಪ ಹೋಗ್ತಾ ಇದ್ದೀರಾ ಅಂತ ಹೇಳಿ ಕೇಳಿದಾಗ, ಏನಿಲ್ಲ ಸತ್ಯಣ್ಣ, ಇಲ್ಲೇ ವಾಕ್ ಹೋಗೋಣ ಅಂತ ಹೇಳಿ ಬಂದ್ವಿ ಅಂತ ಹೇಳಿ ಈ ಕಡೆ ಅಜಿತ್ ಹಾಗೆ ಆ ಕಾನ್ಸ್ಟೇಬಲ್ ಎಲ್ಲರೂ ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ವಟಾರದವ್ರನ್ನೆಲ್ಲ ಮನೆ ಖಾಲಿ ಮಾಡಿಸಿದವ್ರು ಕೇಡಿಗಳು ಅಲ್ಲೇ ಸಿಗರೇಟ್ ಸೇದ್ತಾ ನಿಂತಿರ್ಬೇಕಾದ್ರೆ ಈ ಕಡೆ ಕಾನ್ಸ್ಟೇಬಲ್ ಇದ್ದನು, ಸಾಹೇಬ್ರೆ ಅಲ್ಲಿ ನೋಡಿ, ಇವರೇ ನಮ್ಮನ್ನೆಲ್ಲ ನಮ್ಮ ಮನೆಗೆ ನುಗ್ಗಿ ಖಾಲಿ ಮಾಡಿಸಿರೋದು ಅಂತ ಹೇಳಿ ಹೇಳಿದಾಗ ಆ ಕೇಡಿಗಳು ಅಯ್ಯೋ ಓಡ್ರೋ ಪೊಲೀಸವ್ರು ಬಂದರು ಅಂತ ಹೇಳಿ ಅಲ್ಲಿಂದ ಹೊರ್ಟೋಗ್ತಾರೆ. ಅಜಿತ್ ಕೈಲಿ ಸಿಗಾಕೊಂಡು ಅಜಿತ್ ಸ್ಟೇಷನಿಗೆ ಎಳ್ಕೊಬಂದು ಅವರಿಗೆ ಚೆನ್ನಾಗಿ ಬಾರಿಸಿ, ಯಾರು ಈ ಕೆಲಸ ಮಾಡೋದಕ್ಕೆ ಹೇಳಿದ್ದು ನಿಮಗೆ ಅಂತ ಹೇಳಿದಾಗ ಸಾಕ್ಷಿ ರಾಣಾ ಅವರು ಅಂತ ಹೇಳಿ ಅವರು ಬಾಯ್ ಬಿಡ್ತಾರೆ. ಈ ವಿಷಯನ ಭೂಮಿಗೆ ಫೋನ್ ಮಾಡಿ ಹೇಳ್ತಾನೆ ಅಜಿತ್. ಈ ವಿಷಯನ ಭೂಮಿ ಕೇಳಿಬಿಟ್ಟು ತುಂಬಾ ಖುಷಿಯಾಗುತ್ತೆ. ಸಾಹೇಬ್ರೆ, ನಾನು ಅವತ್ತೇ ಹೇಳಿರ್ಲಿಲ್ವ ಅವರಿಬ್ಬರು ಸರಿ ಇಲ್ಲ, ತುಂಬಾ ಮೋಸಗಾರರು ಅಂತ, ನೀವು ನನ್ನ ಮಾತನ್ನು ನಂಬೋದೇ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಹೌದು ಭೂಮಿ, ನಿನ್ನ ಮಾತೇ ನಿಜ ಆಗೋಯ್ತು, ಅವರಿಬ್ಬರು ಸರಿ ಇಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಕೂಡ ಹೇಳ್ತಾನೆ. ಈ ವಿಷಯ ಸಾಕ್ಷಿಗೆ ಗೊತ್ತಾಗುತ್ತೆ. ಆಗ ಫೋನ್ ಮಾಡಿಬಿಟ್ಟು ಸಾಕ್ಷಿಗೆ ಅಜಿತ್ ತುಂಬಾ ಬೈತಾನೆ. ಈ ಕಡೆ ರಾಣಾ ಹಾಗೆ ಸಾಕ್ಷಿ ಇಬ್ಬರು ಕೂಡ ತುಂಬಾ ಟೆನ್ಷನಲ್ಲಿ ತಲೆ ಮೇಲೆ ಸಾಕ್ಷಿ ಕೈ ಹೊತ್ಕೊಂಡು, ಅಯ್ಯೋ ದೇವ್ರೆ, ಏನೇ ಪ್ಲ್ಯಾನ್ ಮಾಡಿದ್ರು ಎಲ್ಲ ಉಲ್ಟಾ ಆಗೋಯ್ತಲ್ಲ ಅಂತ ಹೇಳಿ ಈ ಕಡೆ ಸಾಕ್ಷಿ ತಲೆ ಮೇಲೆ ಕೈ ಹೊತ್ಕೊಂಡು ನಿಂತ್ಕೊಂಡಿರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಸಾಕ್ಷಿ ಹಾಗೆ ರಾಣಾ ಇಬ್ಬರೂ ಕೂಡ ದೊಡ್ಡ ಫ್ರಾಡ್ ಅನ್ನೋ ಸತ್ಯ ಅಜಿತ್ಗೆ ಗೊತ್ತಾಯಿತು. ಮುಂದೆ ಏನಾಗುತ್ತೆ ಅಂತ ನೋಡೋಣ. Thank you for watching.